ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತು ರಾಮಾಚಾರಿ ಸೀರಿಯಲ್ ನೋಡ್ಕೊಂಬರೋಣ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಡೈಲಿ ಸೀರಿಯಲ್ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ನೀವು ನೋಡ್ಬೋದು. ಬನ್ನಿ ತಡ ಮಾಡ್ದಲೇ ಸ್ಟೋರಿನ ನೋಡ್ಕೊಂಡು ಬರೋಣ. ಚಾರು ಹಾಗೆ ರಾಮಾಚಾರಿ ಇಬ್ಬರು ಕೂಡ ನವದೀಪ್ ಅವ್ರ ಮನೆಗೆ ಬಂದಿರ್ತಾರೆ. ಏನಮ್ಮ ಚಾರು, ಇದ್ದಕ್ಕಿದ್ದಂಗೆ ಬಂದುಬಿಟ್ಟೆ ಮನೆಗೆ, ಏನು ಫೋನ್ ಕಾಲ್ ಏನು ಮಾಡೇ ಇಲ್ಲ. ಹೌದು ಅಂಕಲ್, ನೆನ್ನೆ ವಿವೇಕ್ಗೆ ಆ ಥರ ಆಗಿತ್ತಲ್ಲ, ಸೊ ಹಾಗಾಗಿ ವಿವೇಕ್ನ ನೋಡಬೇಕು ಅಂತ ಹೇಳ್ಬಿಟ್ಟು ಬಂದೆ. ನಾನು ಇನ್ಫಾರ್ಮ್ ಮಾಡೋಕ್ಕಾಗಲಿಲ್ಲ. ಏನಾದರೂ ಪ್ರಾಬ್ಲಮ್ ಆಯಿತಾ ಅಂಕಲ್ ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಹೌದಾ, ನೋಡು ಡ್ಯಾಡ್, ನಾನು ನಿಂಗೆ ಹೇಳ್ದೆ ತಾನೆ ಚಾರುಗೂ ಕೂಡ ನನ್ನ ಮೇಲೆ ಪ್ಯಾರಾಗಿದೆ ಅಂತ. ಹಾಂ ಹೌದಪ್ಪ, ನಿಮ್ಮ ಮೇಲೆ ಪ್ಯಾರಾಗಿದೆ ಅಂತ ಗೊತ್ತಾಗ್ತಿದೆ ಅಂತ ಹೇಳ್ತಾರೆ. ಹೌದು ಸರ್, ಅಲ್ಲಿಂದ ಮನೆಗೆ ಹೋದ ತಕ್ಷಣ ಮೇಡಮ್ ಅಂತೂ ಫುಲ್ಲು ನಾನು ವಿವೇಕ್ನ ನೋಡಬೇಕು, ವಿವೇಕ್ನ ನೋಡಬೇಕು, ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ. ಹೌದು ವಿವೇಕ್ ಹೇಗಿದ್ದಾರೋ ಏನು, ಇವಾಗ ಹುಷಾರಾಯಿತೋ ಇಲ್ವೋ ಅಂತ ಬರೀ ನಿಂದೆ ಧ್ಯಾನ ಆಗಿಬಿಟ್ಟಿತ್ತು. ಹಾಗಾಗಿ ಬೆಳಗ್ಗೆ ಆದ ತಕ್ಷಣ ಇಲ್ಲ ನಾನು ವಿವೇಕ್ನ ನೋಡಲೇಬೇಕು, ಮನೆಗೆ ಕರ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಒಂದೇ ಸಮನೆ ಹಠ ಮಾಡ್ತಿದ್ರು. ಏನು ಕೇಳಬೇಕಾ? ಸೊ ಹೇಳಿದ್ಮೇಲೆ ನಾವು ಅವ್ರ ಬಾಡಿ ಗಾರ್ಡ್ ಮಾಡಲೇಬೇಕಲ್ಲ, ಹಾಗಾಗಿ ಬಂದು ಅಂತ ಹೇಳ್ತಿರ್ಬೇಕು. ಹಬ್ಬ ಸೂಪರ್ ಡಾರ್ಲಿಂಗ್, ನೀನು ಸೂಪರ್ ಅಂತ ಹೇಳ್ತಿರ್ತಾರೆ. ಹೌದು, ನೀನು ನಮ್ಮ ಮನೆಗೆ ಬಂದ್ಯಲ್ಲ, ಏನು ತೊಗೋತೀಯಾ ಕುಡಿಯೋಕೆ ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ಏನು ಬೇಡ ಅಂತ ಹೇಳ್ತಾರೆ. ಹೇ ಬಂದಮೇಲೆ ಏನಾದರೂ ತೊಗೊಳ್ಳೇಬೇಕಪ್ಪ, ನನ್ನ ಡ್ರೀಮ್ ಗರ್ಲ್ ಮನೆಗೆ ಬಂದಿದ್ಯಾ ಅಂತ ಹೇಳ್ತಾರೆ. ಇಲ್ಲ ಅಂಕಲ್, ಏನು ಬೇಡ ಅಂಕಲ್ ನನಗೆ ಅಂತ ಹೇಳ್ತಿರ್ತಾರೆ. ಹೇ ಏನಾದರೂ ಕುಡಿಲೇಬೇಕು, ಇಲ್ಲ ಹಾಗೆ ಹೋಗೋಕ್ಕಾಗುತ್ತಾ, ಇಲ್ಲಾಂದರೆ ನನಗೆ ತುಂಬ ಬೇಜಾರಾಗುತ್ತೆ ಡಾರ್ಲಿಂಗ್, ಏನಾದರೂ ತೊಗೋಬೇಕು ನಮ್ಮ ಮನೆಗೆ ಬಂದಮೇಲೆ ಅಂತ ಹೇಳ್ತಾರೆ. ಆಗ ತರುಣ್ ಅಂತ ಕೇಳ್ಬಿಟ್ಟು ಕಾಫಿ ಜ್ಯೂಸ್ ಆರ್ ಬೇಕಾ ಮೇಡಮ್ ಅಂತ ಹೇಳ್ತಾರೆ. ನಂಗೆ ಕಾಫಿ ತೊಗೊಬನ್ನಿ ಅಂತಾರೆ. ಅದೇ ಟೈಮ್ಗೆ ಬಸವರಾಜ್ ಕಾಲ್ ಮಾಡ್ತಾರೆ. ಒಂದು ಕಾಲ್ ಬರ್ತಿದ್ಯಮ್ಮ, ಒಂದು ನಿಮಿಷ ತಡೀರಿ ಅಂತ ಹೇಳ್ತಾರೆ. ಹಾಂ ಹೇಳಿ, ಬಸವರಾಜನವ್ರು ಸಿಕ್ಕಿದ್ರಾ, ಏನು ವಿಚಾರಿಸಿದ್ರಾ ಅಂತ ಕೇಳ್ತಿರ್ತಾರೆ. ಅವರಾಗೆ ಫೋನ್ ಕಾಲ್ ಮಾಡಲಿ ಅಂತ ವೆಯ್ಟ್ ಮಾಡ್ತಿದ್ದೀನಿ ಸರ್, ನಾವಾಗೆ ಕಾಲ್ ಮಾಡಿದ್ರೆ ಡೌಟ್ ಬರುತ್ತೆ ಅಂತ ಹೇಳ್ತಾರೆ. ಏನಾದರೂ ಇದ್ದರೆ ಹೇಳು, ಹೆಲ್ಪ್ ಬೇಕಾದರೆ ನಾನು ಮಾಡ್ತೀನಿ, ಇಲ್ಲಾಂತ ಅಂದರೆ ಅವನು ಸಿಕ್ಕಿದ ತಕ್ಷಣ ಅವನ್ನ ಖತಮ್ ಮಾಡಿಬಿಡೋಣ ಅಂತ ಹೇಳ್ತಾ ಇರ್ತಾರೆ ನವದೀಪು ಸಿದ್ಧಾರ್ಥ ಅವ್ರ ಕೈಲಿ. ಡ್ಯಾಡ್ ಏನು ಅಂತ ಹೇಳ್ತಾರೆ. ನನಗೆ ಗೊತ್ತಾಯಿತು ಬಸವರಾಜು ಯಾರು ಅಂತ ನನಗೆ ಗೊತ್ತಾಯಿತು ಅಂತ ಹೇಳ್ತಾರೆ. ಯಾರು ಯಾರು? ಅವನೇ ಸರ್, ನಿನ್ನ ಮೇಲೆ ದ್ವೇಷಕ್ಕೆ ನನಗೆ ಚೆನ್ನಾಗಿ ಹೊಡೆದಿದ್ದಾನೆ, ಅವನೇನಾದರೂ ನನ್ನ ಕೈ ಸಿಕ್ಕಬೇಕು ಡ್ಯಾಡ್, ನಾನಂತೂ ಅವನಂತೂ ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಿದ್ರೆ. ಕೂಲ್ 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 ವಿವೇಕ್, ನಿನ್ಗೆ ಸ್ವಲ್ಪ ಬೇಡ ಆಯಿತಾ, ನಿನ್ನ ಪ್ಯಾರ್ ಬಂದಿದೆ, ಅವ್ರ ಜೊತೆ ಆರಾಮ್ಸೆ ಹೆಂಗೆ ನೀನು ಕೂತ್ಕೊಂಡು ಮಾತಾಡು, ನಿನ್ನ ಕೋಪನ ಕಮ್ಮಿ ಮಾಡ್ಕೊ, ಅದನ್ನೆಲ್ಲ ನಾನು ನೋಡ್ಕೋತೀನಿ ಅಂತ ಹೇಳ್ತಿರ್ತಾರೆ. ಆಗ ರಾಮಾಚಾರಿ ಹಾಗೆ ಚಾರು ಇಬ್ಬರು ಕೂಡ ನೋಡ್ತಿರ್ತಾರೆ. ಲ್ಯಾಪ್ಟಾಪು ಅಲ್ಲೇ ಇದೆಯಲ್ಲ ಅಂತ ಅನ್ಕೋತಿರ್ತಾರೆ. ಅದೇ ಟೈಮ್ಗೆ ಕಾಫಿ ತೊಗೊಂಡು ಬರ್ತಾರೆ. ಆಗ ಲ್ಯಾಪ್ಟಾಪ್ ತೊಗೊಳಕ್ಕೆ ಅಂತ ರಾಮಾಚಾರಿ ಹೋಗ್ತಾರೆ. ನೋ ನೋ, ಮುಟ್ಟಾಗಿಲ್ಲ, ನನ್ನ ವಸ್ತುನ ನನ್ನ ಲ್ಯಾಪ್ಟಾಪ್ನ ಯಾರು ಕೂಡ ಮುಟ್ಟಾಗಿಲ್ಲ ಅಂತ ಹೇಳ್ತಾರೆ. ಅದು ಓ ಓಕೆ ಓಕೆ ಓಕೆ, ಆಯಿತು ಆಯಿತು, ಸಾರಿ ಸಾರ್ ಅಂತ ಹೇಳ್ತಾರೆ. ಆಗ ಇಬ್ಬರು ಕೂಡ ಲ್ಯಾಪ್ಟಾಪ್ ಇಲ್ಲೇ ಇದೆ, ಆನಲ್ಲಿದೆ ಅಂತ ಅಂದ್ಬಿಟ್ಟು ಹಾಗೆ ಮನಸ್ಸಲ್ಲಿ ಮಾತಾಡ್ಕೊತಿರ್ತಾನೆ. ಚಾರು ನಂಗೊಂದು ಸ್ವಲ್ಪ ಕಾಲ್ ಇದೆಯಮ್ಮ, ನಾನು ನಿಂಗೆ ಆಮೇಲೆ ಸಿಗ್ತೀನಿ, ನೀವು ಮಾತಾಡ್ತೀರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ನಂತರ ಇನ್ನೊಂದು ಕಡೆ ಮಾನ್ಯತಾ ಮತ್ತು JK ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಈ ರುಕ್ಕು ಎಲ್ಗೋದ್ಲು, ಸಿಕ್ಕೇ ಇಲ್ವಲ್ಲ, ಯಾವತ್ತೋ ಒಂದಿವ್ಸ ಬಂದು ದೆವ್ವ ದೆವ್ವ ಅಂದ್ಕೊಂಡು ಅವತ್ತು ಹೋದಳೇನು ಸಿಕ್ಕೇ ಇಲ್ಲ ಅಂತ ಅನ್ಕೋತಿರ್ತಾರೆ. ನೋಡಿದರೆ ರುಕ್ಕು ಯಾವುದೋ ಒಂದು ದೇವಸ್ಥಾನ ಮರದ ಕೆಳಗಡೆ ಕೂತಿರ್ತಾಳೆ. ಮಾನ್ಯತಾ ಕಾಲ್ ಮಾಡ್ತಾಳೆ. ಹಾಂ ಹೇಳಿ ದೆವ್ವ ಸರ್, ಹಾಂ ಹೇಳಿ ರಾಮಾಚಾರಿ ಬಾವ ಅಂತ ಹೇಳ್ತಾ ಇದ್ದಾರೆ. ಹೇ ನಾನು ಯಾಕೆ ಹೀಗೆ ಮಾತಾಡ್ತಿದ್ಯಾ, ನಾನು ಮಾನ್ಯತಾ ಮಾತಾಡ್ತಿರೋದು, ಹೇಳಿ ರುಗು ಹೇಳಿ, ನನ್ನ ಟಾಸ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ, ದಯವಿಟ್ಟು ಇನ್ನು ಯಾವುದು ಟಾಸ್ಕ್ ಕೊಡಬೇಡಿ ಅಂತ ಎಲ್ಲ ಮಾತಾಡ್ತಿರ್ತೀನಿ. ಏನಾಗಿದೆ ನಿನಗೆ, ಯಾಕೆ ಹೀಗೆ ಮಾತಾಡ್ತಿದ್ಯಾ? ಅಯ್ಯೋ ನೀನಾ ಮಾನ್ಯತಾ, ನನಗಂತೂ ಫುಲ್ಲು ಶಾಕಾಗಿ ಹೋಗಿದ್ದೀನಿ ಅಂತ ಅನ್ಕೋತಿರ್ತಾರೆ. ಇನ್ನೊಂದು ಕಡೆ ಕಾಫಿನ ತೊಗೊಂಬಂದು ಕೊಡ್ತಾರೆ. ಕಾಫಿ ಹೆಂಗಿದೆ ಅಂತ ಹೇಳಲೇ ಇಲ್ಲ ಅಂತ ಹೇಳ್ತಾರೆ. ಹಾಂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾಳೆ ಚಾರು. ಹಾಗೆ ಹೌದಾ, ನಿನ್ನಷ್ಟು ಸ್ವೀಟ್ ಆಗಿದೆಯಾ ಅಂತ ಹೇಳ್ತಾರೆ. ಹಾಂ ನಿನ್ನಷ್ಟು ಸ್ವೀಟಾಗಿರೋಕ್ಕೆ ಸಾಧ್ಯನೇ ಇಲ್ಲ ಬಿಡು, ನೀನು ಸೂಪರ್ ಲೇಡಿ ಅಂತ ಹೇಳ್ಬಿಟ್ಟು ಹಾಗೆ ಹತ್ರಕ್ಕೆ ಬಂದು ಕೂರಕ್ಕೆ ಅಂತ ಬರ್ತಾರೆ. ಬಟ್ ಚಾರುಗೆ ಅದು ಇಷ್ಟ ಆಗಲ್ಲ. ಎದ್ಬಿಟ್ಟು ಸಡನ್ನಾಗಿ ಒಳಗಡೆ ಹೊರಟೋಗ್ತಾರೆ. ಹೇ ಚಾರು ಚಾರು ಏನಾಯಿತು, what happen to you? ಯಾವಾಗಲೂ ಹೀಗೆ ಚಾರು ನನ್ನಿಂದ ದೂರ ಹೋಗೋಕ್ಕೆ ನೋಡ್ತಾ ಇರ್ತಾಳೆ, ನಾನು ಹತ್ರ ಹತ್ರ ಬರ್ತಾ ಇರ್ತೇನೆ, ಅವ್ಳು ದೂರ ಹೋಗ್ತಿದ್ದೆ. ಅಯ್ಯೋ ಈ ಹೆಣ್ಮಕ್ಳೇ ಹಂಗೆ ಸರ್, ಏನು ಮಾಡೋದು, ಅವ್ರನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಆಗುತ್ತೆ ಸರ್. ಏನೋ ಇರಬೇಕು, ವಾಶ್ರೂಮ್ಗೆ ಹೋಗ್ಬೇಕೇನೋ, ಅದಕ್ಕೆ ಹೋಗಿ ಬರಲಿ ಬಿಡಿ. ಇಲ್ಲ ಇಲ್ಲ, ಯಾವಾಗಲೂ ಇದೇ ರೀತಿ, ನಾನು ಹತ್ರ ಬಂದರೆ ಅವರು ದೂರ ಹೋಗ್ತಿದ್ದಾರೆ, ಅವ್ಳು ನನ್ನ ಮೇಲೆ ಪ್ರೀತಿನೇ ಇಲ್ಲ, ಹಾಗೆ ಹೇಗೆ ಅಂತ ಹೇಳ್ತಾರೆ. ಹಾಗೇನು ಅನ್ಕೋಬೇಡಿ, ನಾನು ಹೋಗ್ಬಿಟ್ಟು ವಿಚಾರಿಸ್ತೀನಿ ನಿಮ್ಮ ಬಗ್ಗೆ, ಅವ್ರ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಂಬರಲ್ಲ, ನೀವು ಪರ್ಮಿಷನ್ ಕೊಟ್ಟರೆ ಅಂತ ಕೇಳ್ತಾರೆ. ಸರಿ ಆಯಿತು ಹೋಗು ಕಿಟಿ ಅಂತ ಹೇಳ್ಬಿಟ್ಟು ಕಳ್ತಾರೆ. ಆಗ ತರುಣ್ ಇದನ್ನು, ಏನು ಸರ್ ನಿಮ್ಮ ಜೊತೆ ನೀವು ಮದುವೆ ಆಗೋ ಹುಡುಗಿನ ಯಾವುದೋ ಹುಡುಗನ ಜೊತೆ ಕಳಿಸಿದ್ರೆ, ಹೇ ಅವ್ನು ಯಾರೋ ಬೇರೆ ಯಾರೋ ಅಲ್ಲ, ಅವ್ನು ನನ್ನ ಪ್ರೀತಿನ ಮಾತಾಡೋಕೆ ಹೋಗಿದ್ದಾನೆ ಅಂತ ಹೇಳ್ತಾರೆ. ಆಗ ಚಾರು ಮೇಡಮ್ ಸಾರಿ, ನಿಮಗೆ ತುಂಬ ಕಷ್ಟ ಆಗ್ತಿರ್ಬೇಕು. ಹೌದು ರಾಮಾಚಾರಿ, ನಾನು ಆ ವಿವೇಕ್ ನನ್ನ ಹತ್ರ ಬಂದಾಗೆಲ್ಲ ನನಗಂತೂ ತುಂಬ ಕೋಪ ಬರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಮೇಡಮ್ ಆಯಿತಾ, ಏನು ಮಾಡೋಕ್ಕಾಗಲ್ಲ, ನಾವು ಆಡ್ತಿರೋದು ನಾಟಕ ಅಲ್ವಾ, ದಯವಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಊರಲ್ಲಿ ಎಷ್ಟೇ ಜನ ಇದ್ರೂ ನನ್ನ ಕಣ್ಣು ನಿನ್ನ ಮೇಲೆ, ಆದರೆ ನಿನ್ನ ಕಣ್ಣು ಮಾತ್ರ ನನ್ನ ಮೇಲೆ ಇರುತ್ತೆ ಆಯಿತಾ, ಇದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೊಬಿಡಿ ಆಯಿತಾ. ನಾವು ನಮ್ಮ ಕೆಲಸನ ಮಾಡಬೇಕು ಅಂತ ಅಂದರೆ ನಾವು ಇದನ್ನೆಲ್ಲ ಅನುಭವಿಸ್ಲೇಬೇಕು ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ತರುಣ್ ಹಾಗೆ ಕಿಟಕಿಯಲ್ಲಿ ನೋಡ್ತಿರ್ತಾರೆ. ಓಹೋ, ನಮ್ಮ ಚೋಟಾ ಬಾಯಿಗೆ ಮೋಸ ಮಾಡಿ ನೀವಿಲ್ಲಿ ರೊಮ್ಯಾನ್ಸ್ ಮಾಡ್ತಿದ್ದೀರಾ, ಹೇಳ್ತೀನಿ ತಡ್ರಿ, ಮಾಡ್ತೀನಿ, ನಿಮಗೆ ಸಿಕ್ಕಾಕ್ಸ್ತೀನಿ ಅಂತ ಹೇಳ್ತಿರ್ತಾರೆ. ಆಗ ರುಕು ಫೋನ್ನ ಇಟ್ಬಿಟ್ಟು ಮಾನ್ಯತಾ ಕಡೆಯಿಂದ, ಮಾನ್ಯತಾ ನನ್ನ ಮಗಳು ಮದುವೆ ಫಿಕ್ಸ್ ಆಗಿದೆ ಅಂತ ಎಲ್ಲ ಹೇಳ್ಬಿಟ್ಟು ಫೋನ್ನ ಇಟ್ಟಾಳೆ. ಆಗ ಮುರಾರಿ ಬರ್ತಾನೋ ಯಾರು ಬರ್ತಾರೋ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ ಮುರಾರಿ ಬಂದು ಕಪಾಲ ಕೊಟ್ಬಿಡ್ತೀನಿ. ಹೇ ಏನು ಅನ್ಕೊಂಡಿದ್ಯಾ ನೀನು, ಯಾವಾಗಲೂ ಹೊಡಿತಾ ಇರ್ತೀಯಲ್ಲ ಬಂದಾಗೆಲ್ಲ ಅಂತ ಅನ್ಕೊಂತಿರ್ತಾರೆ. ಆ ದೆವ್ವ ಸರ್ ಹೇಳ್ತು ಹೊಡಿತು, ಅಯ್ಯೋ ದಯವಿಟ್ಟು ಬೇರೆ ಟಾಸ್ಕ್ನ ಇಲ್ಲ ಅಂತ ಹೇಳು ಮುರಾರಿ ಅಂತ ಮಾತಾಡ್ತಿರ್ತಾರೆ. ಇನ್ನೊಂದು ಕಡೆ ಆ ತರುಣ್ ಬಂದ್ಬಿಟ್ಟು ಹೇಳ್ತಿರ್ತಾರೆ, ನೀವು ಇಲ್ಲಿ ಕೂತಿದ್ದೀರಾ, ಅವರಿಬ್ಬರು ಅಲ್ಲಿ ರೊಮ್ಯಾನ್ಸ್ ಮಾಡ್ತಿದ್ದಾರೆ, ಏನು ರೊಮ್ಯಾನ್ಸ್, ಏನು ಹೇಳ್ತಿದ್ಯಾ ನೀನು ಅಂತ ಹೇಳ್ತಾರೆ. ಆಗ ಬಂದು ಜೋರಾಗಿ ಡೋರ್ನ ಇದೆ, ತೆಗೀರಿ ಬಾಗ್ಲು ಇಬ್ಬರು ಅಂತ ಜೋರಾಗಿ ಕಿರ್ಚಾಡ್ತಿರ್ತಾರೆ. ತೆಗಿಯೋ, ಏನು ಮಾಡ್ತಿದ್ದೀರಾ ಬಾಗ್ಲಾಕೊಂಡು ಅಂತ ಹೇಳ್ತಾರೆ. ಚಾರು ಮತ್ತು ರಾಮಾಚಾರಿ ಇಬ್ಬರು ಕೂಡ ಆಚೆ ಬರ್ತಾರೆ. ಏನಾಯಿತು ಅಂತ ಕೇಳ್ತಿದ್ದಾರೆ. ಡೋರ್ ಲಾಕ್ ಯಾಕೆ ಹಾಕೊಂಡಿದ್ದೀರಾ? ಹಾಕೊಂಡು ಏನು ರೊಮ್ಯಾನ್ಸ್ ಮಾಡ್ತಿದ್ದೀರಾ? ಏನು ಮಾಡಬೇಕು ಅಂತ ಹೊರಟಿದ್ದೀರಾ ನೀವಿಬ್ಬರೂ? ಹಾಂ, ಏನು ಮಾಡ್ತಿದ್ದೀರಾ ಹೇಳಿ, ನಿಮ್ಮ ಪ್ಲ್ಯಾನ್ ಏನು ಅಂತ ಹೇಳಿ ಇವಾಗಲೇ ಅಂತ ಹೇಳ್ತಾರೆ. ಅಯ್ಯೋ ಸರ್, ಏನು ಮಾತಾಡ್ತಿದ್ದೀರಾ ನೀವು? ಯಾಕೆ ಹೀಗೆ ಆಡ್ತಿದ್ದೀರಾ? ಡೋರ್ ಲಾಕ್ ಹಾಕೊಂಡು ಏನು ಮಾಡ್ತಿದ್ದೀರಾ? ನಾವು ಡೋರ್ ಲಾಕಲ್ಲಿ ಹಾಕೊಂಡಿದ್ವಿ, ಗಾಳಿಗೆಲ್ಲ ಹಾಕೊಂಡಿದ್ದೆ ಅಷ್ಟೇ, ನಾವು ಡೋರ್ ಲಾಕ್ ಹಾಕೊಂಡಿಲ್ಲ ಸರ್, ನಾನು ಈಗ ಹಾಗೆ ಬಂದಲ್ಲ ಅಂತ ಹೇಳ್ತಾರೆ ತರುಣ್. ಅಯ್ಯೋ ಇಲ್ಲ ಸರ್, ಇವರು ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳ್ತಾರೆ. ಅಯ್ಯೋ ಏನು ಸರ್, ನಾನು ನಿಮ್ಮ ಪರವಾಗಿ ಮಾತಾಡೋಕ್ಕೆ ಅಂತ ಮೇಡಮ್ ಹತ್ರ ಹೋದರೆ ನೀವು ಹೇಗೆ ಹೇಳ್ತಿದ್ದೀರಾ ನಡ್ತಿದ್ದೀರಾ? ನಮ್ಮ ಅಣ್ಣನ ಮದುವೆಗೆ ಕಷ್ಟ ಅನುಭವಿಸಿದ್ದು ಸಾಕು, ಸೊ ನೀವು ವಿವೇಕ್ನ ಮದುವೆಯಾಗಿ ತುಂಬ ಖುಷಿಯಾಗಿ ಆರಾಮಾಗಿರಿ ಅಂತ ಹೇಳ್ತಾ ಇದ್ದೆ, ನೀವು ಅಷ್ಟಕ್ಕೆ ನೀವು ಹೀಗೆಲ್ಲ ತಪ್ಪು ತಿಳ್ಕೊಂಡಿದ್ದೀರಾ ಸರ್ ಅಂತ ಹೇಳ್ತಿರ್ತಾರೆ. ಬಟ್ ಆದರೂ ವಿವೇಕ್ ನಂಬ್ತಾನೆ ಇರಲ್ಲ. ಆಗ ಚಾರು, ಅಳ್ಬೇಡಿ ಮೇಡಮ್ ಅಳ್ಬೇಡಿ ಅಂತ, ಯಾಕೆ ಅಳ್ತಾ ಇದ್ದೀರಾ? ಹೌದು ಕಿಟಿ ನೋಡು, ನಾನು ಎಷ್ಟೇ ಪ್ರೀತಿಯಿಂದ ಇದ್ರೂ ಹೀಗೇನೆ ನಾಳೆ ದಿನ ಬೇರೆಯವ್ರನ್ನ ಮದುವೆಗಿದ್ರಲ್ವ ಅಂತ ಹಂಗಿಸ್ತಾರೆ. ನಾನೇನೋ ನೀನು ಹೇಳಿದ ಮಾತನ್ನೆಲ್ಲ ನಾನು ನಂಬಿದ್ದೆ, ನನಗೆ ಈ ಮದುವೆನೂ ಬೇಡ ಏನೂ ಬೇಡ ಅಂತ ಹೇಳ್ತಾರೆ ಚಾರು. ಆಗ ವಿವೇಕ್ ಇದ್ರು, ಇಲ್ಲ ಇಲ್ಲ ಪ್ಲೀಸ್ ಪ್ಲೀಸ್ ದಯವಿಟ್ಟು ತಪ್ಪಾಯಿತು, ನಾನು ಇವನ ಮಾತು ಕಟ್ಕೊಂಡು ನಾನು ಈ ಥರ ಮಾತಾಡ್ಬಿಟ್ಟೆ, ಇಲ್ಲ ಇಲ್ಲ ಇಲ್ಲಿ ಪ್ರೀತಿಗೆ ಬೆಲೆನೇ ಇಲ್ಲ, ನನಗಂತೂ ಬೇಡವೇ ಬೇಡ ಅಂತ ಹೇಳ್ತಿದ್ರು. ಅಯ್ಯೋ ಹೀಗೆಲ್ಲ ಮಾತಾಡಬೇಡ ಚಾರು ಮೇಡಮ್ ಅಂತ ಅಂತಿರ್ತಾರೆ ರಾಮಾಚಾರಿ. ಏನು ಸರ್ ಇದು, ಇವ್ರ ಮನಸ್ಸನ್ನ ನೀವಿಷ್ಟು ಅರ್ಥ ಮಾಡ್ಕೊಳಕ್ಕಾಗಲ್ವ, ಅವ್ರ ಮನಸ್ಸನ್ನ ಇಷ್ಟು ನೋಯಿಸ್ಬಿಟ್ರಲ್ಲ ಅಂತ ಹೇಳ್ತಿರ್ತಾರೆ. ಇದೆಲ್ಲ ಆಗಿದ್ದು ಈ ತರುಣಿಂದನೇ. ಕೈ ಕೈ ಇಟ್ಕೊಂಡು ಮಾತಾಡ್ತಿದ್ರು ಸರ್, ಕೈ ಇಟ್ಕೊಂಡು ಒಂದು ನಿಮಿಷ ತಡೀರಿ ಸರ್, ಅವರು ನನಗಾಗಲ್ಲ, ನನಗೆ ಇದನ್ನು ಒಪ್ಕೊಳ್ಳೋಕ್ಕಾಗ್ತಿಲ್ಲ ಅಂತ ಹೇಳಿದಾಗ ನಾನು ಅವ್ರ ಕೈ ಇಟ್ಕೊಂಡು ಬೇಡ್ಕೋತಿದ್ದೆ, ಇದರಿಂದ ಏನು ಪ್ರಭಾವ ಆಗಲ್ಲ, ವಿವೇಕ್ ಸರ್ ದೇವರಂತರು, ನೀವು ಅವ್ರನ್ನ ಮದುವೆ ಆದರೆ ತುಂಬ ಚೆನ್ನಾಗಿರ್ತೀರ ಅಂತ ಹೇಳ್ತಾ ಇದ್ದೆ. ಅಷ್ಟಕ್ಕೆ ಅವನು ತಪ್ಪು ತಿಳ್ಕೊಂಡಿದ್ದಾನೆ. ನೋಡಿ ರಾಮಾಚಾರಿ, ಇಷ್ಟು ಈಗಲೇ ಈ ಥರ ತಪ್ಪು ತಿಳ್ಕೊಂಡ್ರೆ ನನಗಂತೂ ನಿಜವಾಗ್ಲೂ ಇಷ್ಟ ಇಲ್ಲ ಅಂತ ಹೇಳ್ತಿರ್ತಾರೆ. ಆಗಿದ್ದಲ್ಲ ಇವನಿಂದನೇ ಅಂತ ಹೇಳ್ಬಿಟ್ಟು ವಿವೇಕ್ ಜೋರಾಗಿ ತರುಣ್ಗೆ ಹೊಡಿತಾನೆ. ಇದಿಷ್ಟು ಇವತ್ತಿನ ಕತೆ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.